ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಹಾಗಾದ್ರೆ ನಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ಹೌದು ಸ್ನೇಹಿತರೆ, ನಾಳೆನೂ ಕೂಡ ಜಮಾ ಆಗ್ತಾ ಇದೆ. ಸೊ ಈಗಾಗಲೇ ಜಮಾ ಕೂಡ ಆಗಿದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಹಣ ಬಂದಿದೆ, ಇನ್ ಮುಂದೆ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ನಾಳೆ ಜಮಾ ಆಗ್ತದೆ, ಈ ಒಂದು ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಲೈವ್ ಪ್ರೂಫ್ ಸಮೇತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾದಂತಹ ಮಾಹಿತಿ ಇದೆ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ಕಂತಿಗಾಗಿ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ಇದ್ರ ಬಗ್ಗೆ ನಾವು ವಿಶೇಷವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಈ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಆಲ್ರೆಡಿ ಈಗಾಗಲೇ ಕ್ಲಿಯರ್ ಆಗಬೇಕಾಗಿತ್ತು. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಸ್ಟಾರ್ಟ್ ಆಗಬೇಕಾಗಿತ್ತು. ಇಂತಹ ಸಂದರ್ಭದಲ್ಲಿ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲೇ ಹೇಳಿದ್ರು ಈ ಒಂದು ಕಂತುಗಳನ್ನ ಜಮಾ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಆದ್ರೆ ಆಲ್ರೆಡಿ ಜಮಾ ಮಾಡದ ಕಾರಣಕ್ಕಾಗಿ ಈಗ ಸದ್ಯಕ್ಕೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಟೋಟಲಿ ಇದೇ ಮೇ ತಿಂಗಳಲ್ಲಿ ಆರು ಸಾವಿರ ನಾವು ಕೊಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನ, ನಂಬಿಕೆಯನ್ನ ಬೆಳಗಾವಿ ನಡೆದಲ್ಲಿ ನಡೆದಂತಹ ಅಧಿವೇಶನದಲ್ಲಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಸದ್ಯಕ್ಕೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರುತ್ತೆ. ಕೊನೆಯ ವಾರದಲ್ಲಿ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಬರುತ್ತೆ. ಇದೇ ಇದೇ ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಂಗ ಆಗತ್ತೆ, ಕ್ಲಿಯರ್ ಆಗತ್ತೆ. ಸೊ ತದನಂತರ ನಾವು ಈ ಮೇ ತಿಂಗಳ ಹಣ ಜೂನ್ ಅಲ್ಲಿ, ಜೂನ್ ತಿಂಗಳ ಹಣ ಜುಲೈನಲ್ಲಿ, ಈ ರೀತಿ ಒಂದ್ ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಪಡ್ಕೊಳ್ತಾ ಹೋಗ್ಬೋದು. ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿರತ್ತೆ ಅಂದ್ರೆ ಇದೇ ರೀತಿಯಾಗಿರತ್ತೆ. ಒಂದ್ ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡ್ತಾರೆ, ಒಂದ್ ತಿಂಗಳು ಪೂರ್ತಿಯಾಗಿ ಕೆಲಸ ಮಾಡ್ತಾರೆ. ಆ ಮುಂದಿನ ತಿಂಗಳಲ್ಲಿ ಅವರ ವೇತನ ಹೋದ ತಿಂಗಳು ಸಿಗತ್ತೆ. ಕೆಲಸ ಮಾಡಿರ್ತಕ್ಕಂತಹ ತಿಂಗಳ ಹಣ ನೆಕ್ಸ್ಟ್ ತಿಂಗಳಲ್ಲಿ ಸಿಗತ್ತೆ. ಅದೇ ರೀತಿ ಗೃಹಲಕ್ಷ್ಮಿನೂ ಕೂಡ ಹಣ ಜಮಾ ಆಗತ್ತೆ ಅಂತ ಅಂತಕ್ಕಂತಹ ಮಾಹಿತಿಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಈ ಒಂದು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಜಮಾ ನಿಜಕ್ಕೂ ಆಗಿದೆ ಅಂತ ನೀವು ಕೇಳ್ಬೋದು. ಟ್ರಯಲ್ ಮಾಡಲಾಗಿದೆ, ಇದು ನಿಜಕ್ಕೆ ಬಿಡುಗಡೆ ಅಂತ ಹೇಳೋದಲ್ಲ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಟ್ರಯಲ್ ಮಾಡಲಾಗಿದೆ. ಅಲ್ಲಿ ತಾಂತ್ರಿಕ ದೋಷ ಕಾಣಲಿಲ್ಲಪ್ಪ ಅಂದ್ರೆ, ಕಂಡು ಬರಲಿಲ್ಲಪ್ಪ ಅಂದ್ರೆ ಆ ನೇರವಾಗಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡ್ತಾರೆ. ಹಾಗಾದ್ರೆ ತಾಂತ್ರಿಕ ದೋಷ ಆಗಿದೆ ಅಂತ ನೀವು ಕೇಳ್ಬೋದು. ಈಗ ಸದ್ಯಕ್ಕೆ ಆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ. ಅಂದ್ರೆ ಒಂದೇ ಜಿಲ್ಲೆದಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ, ಕಲಬುರಗಿ ಆಗಿರಲಿ, ಗದಗ ಆಗಿರಲಿ, ಆ ಚಿಕ್ಕಮಗಳೂರು ಆಗಿರಲಿ, ಮಂಡ್ಯ ಆಗಿರಲಿ, ಈ ರೀತಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಲ್ಲಿರ್ತಕ್ಕಂತಹ ಜಿಲ್ಲೆಗಳಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣವನ್ನು ಹಾಕಿ ನೋಡಿದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಆ ಇಲ್ಲಿ ಅದನ್ನ ಏನಾದ್ರೂ ತಾಂತ್ರಿಕ ದೋಷ ಕಂಡು ಬಂದಿತ್ತಪ್ಪ ಅಂದ್ರೆ ಇನ್ನೊಂದು ವಾರ ಮುಂದೆ ಹಾಕ್ಲಾಗ್ತಾ ಇತ್ತು. ಮತ್ತೆ ಅಲ್ಲಿ ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅವ್ರು ಇರ್ತಾರೆ, ಅದನ್ನ ಸರಿಪಡಿಸ್ಲಿಕ್ಕೆ ಟೈಮ್ ತಗೊಳ್ತಾ ಇತ್ತು. ಅದನ್ನ ಸರಿಪಡಿಸ್ಕೊಂಡು ನಿಮ್ಮ ಖಾತೆಗಳಿಗೆ ಹಣ ಬರ್ಲಿಕ್ಕೆ ಇನ್ನೂ ಒಂದು ವಾರನಾದ್ರೂ ಆಗ್ತಿತ್ತು. ಈಗ ಏನು ತಾಂತ್ರಿಕ ದೋಷ ಕಂಡು ಬಂದಿಲ್ಲ, ಇದೊಂಥರ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಸೊ ಇನ್ನು ನಿಮ್ಮ ಖಾತೆಗಳಿಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ನಾಲ್ಕು ಸಾವಿರ ಹಣ ಆದ್ರೂ ಬರ್ತಾ ಇದೆ.
ಸೊ ಈ ಒಂದು ನಾಲ್ಕು ಸಾವಿರ ಹಣವನ್ನ ನೀವು ಎರಡು ವಾರದಲ್ಲಿ ಪಡ್ಕೊಳ್ತೀರಿ. ತದನಂತರ ನೀವು ಇಪ್ಪತ್ತೊಂದನೇ ಕಂತಿನ ಹಣ ಮತ್ತೆ ಎರಡು ಸಾವಿರ ಪಡ್ಕೊಳ್ತೀರಿ. ಟೋಟಲ್ ಇದೇ ವಾರ ಇದೇ ತಿಂಗಳಲ್ಲಿ ಆರು ಸಾವಿರ ಪಡ್ಕೊಂಡ್ರೆ ಇದರಿಂದ ಏನು ಯೂಸ್ ಮಾಡ್ಕೊಳ್ತೀರಿ ಅದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅದೇ ರೀತಿಯಾಗಿ ಒಂದು ರೀಲ್ಸ್ ಮುಖಾಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡೋದನ್ನ ಮರಿಬೇಡಿ. ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂತ ಅದನ್ನು ಕೂಡ ನಾವು ತಿಳಿಸ್ತೇವೆ. ಸೊ ಮುಖ್ಯವಾಗಿ ಅದು ಬಹಳ ಇಂಪಾರ್ಟೆಂಟು. ನಾಳೆ ಎನ್ಕೊಂಡೇನೆ ಸ್ಪೀಡಾಗಿ ಹಣ ಜಮಾ ಆಗ್ತಾ ಇದೆ, ಅದಕ್ಕೋಸ್ಕರ ಆ ಒಂದು ಜಿಲ್ಲೆಗಳನ್ನ ತಿಳ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಹಾಗಾದ್ರೆ ಈ ಒಂದು ರೀಲ್ಸ್ ಬಗ್ಗೆ ನಾನು ನಿಮ್ಗೆ ಒಂದು ಸ್ವಲ್ಪ ಕ್ಲಾರಿಫೈ ಕೊಡ್ತೀನಿ. ಇಲ್ಲಿ ಬಹಳಷ್ಟು ಜನರು ಈಗಾಗಲೇ ನೋಡಿದಿರಿ, ಒಬ್ಬೊಬ್ರು ಅತಿ ಸೊಸೆ ಬೋರ್ವೆಲ್ ಅನ್ನ ಹೊಡೆಸಿರ್ತಕ್ಕಂಥದ್ದು, ಒಬ್ಬೊಬ್ರು ಕಿರಾಣಿ ಶಾಪ್ಗಳು, ಒಬ್ಬೊಬ್ರು ಹಿಟ್ಟಿನ ಗಿರಣಿ ಆಗಿರ್ಲಿ, ಒಬ್ಬೊಬ್ರು ತಮ್ಮ ಮಕ್ಕಳ ಶಾಲಾ ಕಾಲೇಜ್ ಫೀಸ್ಗಳನ್ನಾಗಿರ್ಲಿ, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಂದ್ರೆ ಈಗ ಮುಖ್ಯವಾಗಿ ಒಬ್ಬ ಅಜ್ಜಿನ ತಗೊಳ್ಳಿ, ಹೋಳಿಗೆ ಊಟವನ್ನ ಮಾಡಿಸಿರ್ತಕ್ಕಂಥದ್ದು. ಈ ರೀತಿ ನೀವು ಅದರಿಂದ ಏನು ಯೂಸ್ ಮಾಡ್ಕೊಳ್ತೀರಿ ಅದನ್ನ ನೀವು ಒಂದು ರೀಲ್ಸ್ ಮುಖಾಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ಬೋದು. ಯೂಟ್ಯೂಬ್ನಲ್ಲಾಗಿರ್ಲಿ, ಇನ್ಸ್ಟಾಗ್ರಾಮ್ನಾಗ ಆಗಿರ್ಲಿ, ಫೇಸ್ಬುಕ್ನಲ್ಲಿ ಆಗಿರ್ಲಿ, ಅದು ಆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಬರಬೇಕು. ಒಟ್ಟಾರೆಯಾಗಿ ಒಂದ್ ಸ್ವಲ್ಪ ವೈರಲ್ ಆಗಿ ಆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಬಂದ್ರೆ ಸೊ ನೀವು ಇರ್ತಕ್ಕಂತಹ ಪ್ಲೇಸ್ಗೆ ಭೇಟಿ ಕೊಡ್ತಾರೆ. ಆ ಒಂದು ಪ್ಲೇಸ್ಗೆ ಭೇಟಿ ಕೊಟ್ಟು ಅಲ್ಲಿ ಏನು ನಿಮಗೆ ಪ್ರಾಬ್ಲಮ್ ಇದೆ, ಆ ಒಂದು ಏರಿಯಾದಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕಾಗಿದೆ ಅದನ್ನು ಕೂಡ ಮಾಡ್ತಾರೆ. ಸ್ವತಃ ನಿಮ್ಮ ಮನೆಗೂ ಏನು ಡೆವಲಪ್ಮೆಂಟ್ ಆಗಬೇಕಾಗಿದೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಸೊ ಈ ರಾಜಕಾರಣಿಗಳು ಯಾರಾದರೂ ಬಂದು ಭೇಟಿ ಕೊಟ್ಟರೆ ಡೆವಲಪ್ಮೆಂಟ್ ಬಗ್ಗೆ ವಿಚಾರಣೆ ಮಾಡೇ ಮಾಡ್ತಾರೆ ಥಿಂಕು. ಸೊ ಅದಕ್ಕೋಸ್ಕರ ನೀವು ಆ ಒಂದು ಅವಕಾಶವನ್ನ ಪಡ್ಕೊಳ್ಬೋದು. ಸೊ ಯಾರ್ಯಾರು ರೀಲ್ಸ್ ಮಾಡ್ಕೊಳ್ಬೇಕಂತಿರ್ತೀರಿ, ಸೊ ಅದಕ್ಕಿಂತ ಮುಂಚೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿ. ಈಗಾಗಲೇ ನೋಡ್ಬೋದು ನೀವು, ದೇಶದಂತಹ ಸದ್ದು ಮಾಡ್ತಾ ಇದೆ ಗೃಹಲಕ್ಷ್ಮಿ ಹಣ. ಸೊ ನೋಡೋಣ ಈಗ ಈ ಒಂದು ಹಣ ಜಮಾ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ. ಈಗ ಸದ್ಯಕ್ಕೆ ನಾಳೆ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಇಲ್ಲಿ ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಗದಗ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ನಾಳೆ. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಾಳೆನೇ ಜಮಾ ಆಗತ್ತೆ. ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಕೂಡ ಉಳಿಬಹುದು, ಅವರಿಗೆ ಮರುದಿನ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇರುತ್ತೆ. ಒಂದೇ ದಿನದಲ್ಲಿ ಪೂರ್ತಿಯಾಗಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲವೊಂದಿಷ್ಟು ದಿನ ಬೇಕಾಗತ್ತೆ. ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದು ಕ್ಲಿಯರ್ ಆಗತ್ತೆ. ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಇದರ ಬಗ್ಗೆ ಮಾಹಿತಿ ಇತ್ತು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.